ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆಯ ಒಂದು ಕಿರು ಭಾಷಣವನ್ನು ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಇದ್ರ ಬಗ್ಗೆ ತಿಳಿಯೋಣ. ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಪ್ರಾರಂಭದಲ್ಲಿ ತಾಯಿ ಶಾರದಾಂಬೆಯ ಪಾದಕಮಲಗಳಿಗೆ ನಮಸ್ ನಮಸ್ಕರಿಸುತ್ತಾ ವೇದಿಕೆಯ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಎಸ್ ಡಿ ಎಂ ಸಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಗುರುವೃಂದವರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯವನ್ನು ತಿಳಿಸುತ್ತಾ, ಇವತ್ತು ತುಂಬ ವಿಶೇಷವಾಗಿರ್ತಕ್ಕಂಥ ದಿನ. ಮೊದಲನೇದಾಗಿ ಮಾಡದಿರು, ಮಾಡ ಮಾಡುವಂತಿರು, ಮಾಡುವ ಮಾಟದೊಳಗೆ ನಿಲ್ಲ ನೀನಿಲ್ಲದಂತಿರು, ಕೂಡಲ ಸಂಗಮ ದೇವರ ನೆನೆಯುತ್ತಾ ನೆನೆಯದಂತಿರು ಎಂದು ಬಸವಣ್ಣರ ಹಿತವಚನವನ್ನು ಈ ಸಮಯದಲ್ಲಿ ಮನದಾಳದಲ್ಲಿ ಸ್ಮರಿಸುತ್ತಾ, ಇವತ್ತು ತುಂಬ ವಿಶೇಷವಾಗಿರ್ತಕ್ಕಂಥ ದಿನ ನವೆಂಬರ್ ಹದಿನಾಲ್ಕು ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮದಿನದ ಪ್ರಯುಕ್ತ ನಾವು ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೇವೆ. ಮಕ್ಕಳ ದಿನಾಚರಣೆ ಅಂದಾಗ ಮೊದಲ ಬಾರಿಗೆ ಈ ಮಕ್ಕಳ ದಿನಾಚರಣೆಯನ್ನು ನವೆಂಬರ್ ಐದರಂದು ಜಾಗತಿಕ ಮಟ್ಟದಲ್ಲಿ ಹತ್ತೊಂಬತ್ತು ನಲವತ್ತೆಂಟು ನವೆಂಬರ್ ಐದರಂದು ಹೂವಿನ ದಿನ ಅಂತ ಅಥವಾ ಫ್ಲವರ್ಸ್ ಡೇ ಅಂತ ಆಚರಣೆ ಮಾಡಲಾಗ್ತಿತ್ತು. ತದನಂತರದಲ್ಲಿ ಜುಲೈ ಮೂವತ್ತು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಮಕ್ಕಳ ಹೆಸರಿನಲ್ಲಿ ಮಕ್ಕಳ ದಿನ ಅಂತ ಇದನ್ನು ಆಚರಣೆ ಮಾಡಲಾಯಿತು, ಆರಂಭಿಸಲಾಯಿತು. ನಂತರ ತದನಂತರದಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ, ಇದಕ್ಕಿಂತ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ನವೆಂಬರ್ ಇಪ್ಪತ್ತರಂದು ವಿಶ್ವ ಮಕ್ಕಳ ದಿನಾಚರಣೆ ಅಂತ ಪ್ರತಿ ವರ್ಷ ಆಚರಣೆ ಮಾಡಿ ಮಾಡ್ಕೋತಾ ಬರಲಾಯಿತು. ಅದರ ಹತ್ತೊಂಬತ್ತು ನೂರ ಐವತ್ತ ಒಂದರಲ್ಲಿ ವಿಶ್ವಸಂಸ್ಥೆಯಲ್ಲಿ ಏನಾಗ್ತಂದ್ರೆ ವಿ ಎಂ ಕುಲಕರ್ಣಿಯವರು ವಿ ಎಂ ಕುಲಕರ್ಣಿಯವರು ಏನು ಮಾಡ್ತಾರಂದ್ರೆ ಮಕ್ಕಳ ದಿನವನ್ನು ಏನು ಮಾಡಿದಂದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮದಿನವನ್ನು ಧ್ವಜ ದಿನ ಒಂದು ಆಚರಣೆ ಮಾಡಬೇಕಂತ ಹೇಳಿ ಒಂದು ಶಿಫಾರಸನ್ನು ಮಾಡಲಾಗ್ತದೆ. ಇವರನ್ನು ಗುರುತಿಸಿ ಶಿಫಾರಸು ಮಾಡ್ತಾರೆ. ಅದರ ಭಾರತದಲ್ಲಿರ್ತಕ್ಕಂಥ ನೆಹರೂರವರ ಬಗ್ಗೆ ಇದರ ಬಗ್ಗೆ ಒಪ್ಪಿಗೆಯನ್ನು ಕೇಳಿದಾಗ ಅವರು ಒಪ್ಪಲಿಲ್ಲ.
ಯಾಕೆ ಒಪ್ಪಲಿಲ್ಲ ಅಂದ್ರೆ ನನ್ನ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ನೀವು ಆಚರಣೆ ಮಾಡ್ಬೇಕಾದ್ರೆ ನನ್ನ ದಿನ ಜನ್ಮ ದಿನಾಚರಣೆ ಧ್ವಜ ದಿನ ಅಂತ ಆಚರಣೆ ಮಾಡಬೇಡ್ರಿ, ನನ್ನ ಜನ್ಮದಿನವನ್ನು ನೀವೇನು ಮಾಡ್ರಿ ಅಂದ್ರೆ ಮಕ್ಕಳ ದಿನ ಅಂತ ಆಚರಣೆ ಮಾಡಿರಿ. ಯಾಕಂದ್ರೆ ನಾನು ಬಿದ್ದು ಹೋಗುವ ಮರ, ಮಕ್ಕಳು ಅರಳುವ ಹೂಗಳು, ಈ ದೇಶದ ರೂವಾರಿಗಳು, ಇಂದಿನ ಮಕ್ಕಳೇ ನಾಳೆಯ ನಾಯಕರು ಅಂದು ಅವರು ನನ್ನ ಜನ್ಮದಿನವನ್ನು ಧ್ವಜ ದಿನ ಅಂತ ಆಚರಣೆ ಮಾಡಬೇಡ್ರಿ, ನನ್ನ ಜನ್ಮದಿನವನ್ನು ನೀವು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡಬೇಕು ಅಂತ ಏನ್ರಿ ಜವಾಹರ್ಲಾಲ್ ನೆಹರೂರವರು ಹೇಳ್ತಾರೆ. ಇನ್ನು ಜವಾಹರ್ಲಾಲ್ ನೆಹರೂರವ್ರ ಬಗ್ಗೆ ಹೇಳ್ಬೇಕಾದ್ರೆ ಅದು ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಐವತ್ತೊಂದು ಆಯ್ತು. ನಂತರ ಹತ್ತೊಂಬತ್ತು ನೂರ ಐವತ್ತ ನಾಲ್ಕರಲ್ಲಿ ಏನು ಮಾಡ್ತಾರೆ ಅಂದ್ರೆ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಮಕ್ಕಳು ಸೇರ್ತಾರೆ. ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಶಾಲಾ ಮಕ್ಕಳು ಸೇರಿ ದೆಹಲಿಯ ರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಅತಿ ವಿಜೃಂಭಣೆಯಿಂದ ಏನು ಮಾಡ್ಲಾಗ್ತದಂದ್ರೆ ಈ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ರು. ಆದ್ರೆ ಇದು ಅಧಿಕೃತವಾಗೆಲ್ಲ ಅಧಿಕೃತವಾಗಿ ಜಾರಿಗೆ ಬಂದಿದ್ದು ನವೆಂಬರ್ ಹದಿನಾಲ್ಕು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಸರ್ಕಾರ ಸುಗ್ರೀ ಸುಗ್ರೀವಾಜ್ಞೆಯನ್ನು ಹೊರಡಿಸ್ತದೆ. ಸ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮದಿನವನ್ನು ನೀವು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡಿರಿ ಅಂತೇಳಿ ಅಧಿಕೃತವಾಗಿ ಅಧಿಕೃತವಾಗಿ ಅಂಗೀಕಾರ ಆಗ್ತದೆ. ಅಲ್ಲಿ ಸುಮಾರು ಭಾಳಷ್ಟು ಜನ ರಾಷ್ಟ್ರೀಯ ರಾಷ್ಟ್ರೀಯ ದೆಹಲಿಯಲ್ಲಿರ್ತಕ್ಕಂಥ ರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಏನು ಮಾಡ್ತಾರೆ, ನೆಹರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪಾರಿವಾಳಗಳನ್ನು ಹಾರಿಸೋದ್ರ ಮೂಲಕ ಏನು ಮಾಡ್ಯಾರಂದ್ರೆ ಮೊದಲ ಬಾರಿಗೆ ಏನು ಮಾಡ್ಯಾರಂದ್ರೆ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ರು. ಅದರಲ್ಲಿ ಇನ್ನೊಂದು ಏನಂದ್ರೆ ಹಲವಾರು ಬಿಳಿ ಪಾರಿವಾಳಗಳು ಒಂದು ಬಿಳಿ ಪಾರಿವಾಳ ಹಿಂದಿರುಗಿ ಅವರ ತಲೆ ಮೇಲೆ ಕೂರ್ತದೆ. ಇದನ್ನು ಇದನ್ನು ಕಂಡು ಅವ್ರಿಗೆ ಸಾಕಷ್ಟು ಸಂತೋಷ ಆಗ್ತದೆ, ಸಂಭ್ರಮ ಆಗ್ತದೆ, ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಅದು. ಈ ರೀತಿ ಅಂದಿನಿಂದ ಇಂದಿನವರೆಗೆ ಏನು ಮಾಡ್ತಾವೆ ಮಕ್ಕಳ ದಿನಾಚರಣೆ. ಇಷ್ಟು ಮಕ್ಕಳ ದಿನಾಚರಣೆ ಯಾಕೆ ಪ್ರಾರಂಭ ಆಯಿತು ಅನ್ನೋದಕ್ಕೊಂದು ಇತಿಹಾಸ. ಇನ್ನು ಪಂಡಿತ ಜವಾಹರ್ಲಾಲ್ ನೆಹರೂರವ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಪಂಡಿತ ಜವಾಹರ್ಲಾಲ್ ಆರಂಭಿಕ ಜೀವನ ನೋಡಿದಾಗ ಇವರು ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ನವೆಂಬರ್ ಹದಿನಾಲ್ಕರಂದು ಏನು ಮಾಡ್ತಾರಂದ್ರೆ ಅಲಹಾಬಾದ್ನ ಏನು ಮಾಡ್ತಾರಂದ್ರೆ ಕಾಶ್ಮೀರಿ ಪಂಡಿತ ಕುಟುಂಬದಲ್ಲಿ ಜನಿಸ್ತಾರೆ. ಕಾಶ್ಮೀರಿ ಪಂಡಿತ ಎಂಬ ಕುಟುಂಬದಲ್ಲಿ ಜನಿಸ್ತಾರೆ. ಇವರ ತಂದೆ ಹೆಸರು ಮೋತಿಲಾಲ್ ನೆಹರು, ತಾಯಿ ಸ್ವರೂಪರಾಣಿ. ಇವರ ಶ್ರೀಮತಿ ಹೆಸರು ಕಮಲಾ ನೆಹರು. ಇವರ ಶ್ರೀಮತಿ ಹೆಸರು ಕಮಲಾ ನೆಹರು. ಇವರ ಮುದ್ದು ಮುದ್ದಾಗಿ ಇವರಿಗೆ ಹುಟ್ಟಿರ್ತಕ್ಕಂಥ ಮುದ್ದು ಮಗುವಿನ ಹೆಸರು ಏನಂದ್ರೆ ಮುದ್ದು ಪ್ರೀತಿ ಹೆಸರು ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಅವರನ್ನು ಇವ್ರು ಪ್ರೀತಿಯಿಂದ ಏನು ಮಾಡ್ತಾರಂದ್ರೆ ಇಂದಿರಾ ಪ್ರಿಯದರ್ಶಿನಿ ಅಂತ ಕರೆದ್ರು. ಇನ್ನು ನೆಹರೂರವ್ರಿಗೆ ಮಕ್ಕಳಂದರೆ ಅಪಾರವಾದ ಪ್ರೀತಿಯನ್ನು ಹೊಂದಿದ್ರು. ಮಕ್ಕಳಿಗೂ ಸಹ ನೆಹರೂರೊಂದು ಅಷ್ಟೇ ಇಷ್ಟ ಆಗಿರ್ತು. ಇದರಿಂದ ಏನಾಗ್ತದೆ, ನೆಹರೂರನ್ನು ಮಕ್ಕಳು ಪ್ರೀತಿಯಿಂದ ಏನು ಮಾಡ್ತಾರಂದ್ರೆ ಚಾಚಾ ನೆಹರು ಚಾಚಾ ನೆಹರು ಅಂತ ಕರಿತಿದ್ರು. ಇನ್ನು ನೆಹರೂರ ಶಿಕ್ಷಣ ಬಗ್ಗೆ ಹೇಳ್ಬೇಕಂದ್ರೆ ನೆಹರೂರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಖಾಸಗಿ ಶಾಲೆಯಾದಂತಹ ಯಾರೋ ಶಾಲೆಯಲ್ಲಿ ಮುಗಿಸ್ತಾರೆ. ನಂತರ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ನೈಸರ್ಗಿಕ ವಿಜ್ಞಾನದಲ್ಲಿ ಪದವಿಯನ್ನು ಪಡೆದುಕೊಳ್ತಾರೆ. ತದನಂತರದಲ್ಲಿ ಅವ್ರು ಏನು ಮಾಡ್ತಾರೆ ಅಂದ್ರೆ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಲಂಡನ್ನ ಲಂಡನ್ನ ಇನ್ನರ್ ಟೆಂಪಲ್ನಲ್ಲಿ ಏನು ಮಾಡ್ತಾರಂದ್ರೆ ಕಾನೂನಿನ ತರಬೇತಿಯನ್ನು ಪಡೆದುಕೊಳ್ತಾರೆ. ನಂತರ ಪಡೆದುಕೊಂಡ ನಂತರ ಲಂಡನ್ನ ಹಿಂದಿರುಗಿ ನೆಹರೂರು ಭಾರತಕ್ಕೆ ಬಂದಾಗ ಅಲಹಾಬಾದ್ನ ಹೈಕೋರ್ಟ್ನಲ್ಲಿ ವಕೀಲರಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಇಷ್ಟು ಅವರ ಆರಂಭಿಕ ಜೀವನದ ಬಗ್ಗೆ ಇರ್ತಕ್ಕಂಥದ್ದು. ಸ್ವತಂತ್ರ ಭಾರತದ ಸ್ವತಂತ್ರ ಚಳವಳಿಯು ಪ್ರಮುಖ ಪಾತ್ರವನ್ನು ನೋಡಿದಾಗ ನೆಹರೂರವರು ಲಂಡನ್ನಿಂದ ಭಾರ ಭಾರತಕ್ಕೆ ಹಿಂದಿರುಗಿ ಬಂದಾಗ ರಾಷ್ಟ್ರೀಯ ಕಾಂಗ್ರೆಸ್ಗಾಗಿ ರಾಷ್ಟ್ರೀಯ ಕಾಂಗ್ರೆಸ್ಗಾಗಿ ಹಲವಾರು ಕೆಲವೊಂದು ಕೆಲಸಗಳನ್ನು ಆರಂಭಿಸಿದರು. ಶೀಘ್ರದಲ್ಲಿ ಪಕ್ಷದ ಶ್ರೇಣಿಯನ್ನು ಇವರು ಏನು ಮಾಡಿದ್ರು, ಹೆಚ್ಚು ಮಾಡಿದರು. ನಂತರ ಇವರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಇವರು ಏನು ಮಾಡ್ತಾರೆ, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ನಡೆದಂತಹ ಅಸಹಕಾರ ಚಳವಳಿ, ಕಿಸಾನ್ ಚಳವಳಿಯಲ್ಲಿ ತಮ್ಮದೇ ಆದ ಒಂದು ನೇತೃತ್ವವನ್ನು ವಹಿಸಿದರು. ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಆಯೋಗದ ವಿರುದ್ಧ ಸೈಮನ್ ಆಯೋಗದ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದರು. ನಂತರ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಪೂರ್ಣ ಸ್ವರಾಜ್ಯದ ಘೋಷಣೆಯನ್ನು ಮಂಡಿಸಿದರು. ಪೂರ್ಣ ಸ್ವರಾಜ್ಯದ ಘೋಷಣೆಯನ್ನು ಇವರು ಮಂಡಿಸಿದರು. ಹತ್ತೊಂಬತ್ತು ನಲವತ್ತೆರಡರಲ್ಲಿ ಕಿಟ್ ಇಂಡಿಯಾ ಚಳವಳಿ ಇವರು ಬಂಧಿಸಲಾಯಿತು. ಬ್ರಿಟಿಷರಿಂದ ಅನೇಕ ಬಾರಿ ಸೆರೆಮನೆಗೆ ಒಳಗಾದ ಇವರು ಸಂಚಿತವಾಗಿ ಸುಮಾರು ಒಂಬತ್ತು ವರ್ಷಗಳ ಕಾಲ ಜೈಲಿನಲ್ಲಿ ಕಳೆದರು. ಆದ್ರೂ ಇವರು ತಮ್ಮ ಹತ್ತ ಹಠವನ್ನು ಬಿಡದೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತ ಬಿಟ್ಟು ಚೊಲಗಿ ತೊಲಗಿ ಎಂಬ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿ ಭಾರತ ದೇಶಕ್ಕೆ ಸ್ವತಂತ್ರ ಕೊಡುವಲ್ಲಿ ಇವರು ಸಹ ಪಾತ್ರರಾದರು. ಇನ್ನು ಅನೇಕ ಬಾರಿ ರಾಷ್ಟ್ರೀಯ ಕಾಂಗ್ರೆಸ್ನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷ ಹುದ್ದೆಯನ್ನು ಸಹ ಅಲಂಕರಿಸಿದ್ದರು. ನೆಹರೂರು ಸುಮಾರು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಹತ್ತೊಂಬತ್ತು ನೂರ ಅರವತ್ತೆರಡು ಅಂದರೆ ಸುದೀರ್ಘ ಕಾಲ ಹದಿನೇಳು ವರ್ಷಗಳ ಕಾಲ ಭಾರತ ದೇಶದ ಮೊದಲ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದರು. ಆದರೆ ಸ್ವತಂತ್ರ ಸಿಕ್ಕ ನಂತರ ಭಾರತ ಸಾಮಾಜಿಕವಾಗಿ ಸಾಮಾ ಸಾಮಾನ್ಯವಾಗಿ ಎಲ್ಲ ಕ್ಷೇತ್ರದಲ್ಲಿ ಹಿಂದುಳಿದಿತ್ತು. ಸಾಮಾಜಿಕ ಕ್ಷೇತ್ರ ಇರ್ಬೋದು, ಆರ್ಥಿಕ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ತಾಂತ್ರಿಕತೆಯ ಕ್ಷೇತ್ರ ಇರ್ಬೋದು, ಹೀಗೆ ಎಲ್ಲ ಕ್ಷೇತ್ರದಲ್ಲಿ ಹಿಂದುಳಿದಿತ್ತು. ಅವ್ರು ಏನು ಮಾಡ್ರಂದ್ರೆ ಆ ಒಂದೊಂದು ಕ್ಷೇತ್ರ ಆರ್ಥಿಕ ಕ್ಷೇತ್ರದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿ ಏನು ಭಾಳಷ್ಟು ಸುಧಾರಣೆಯನ್ನು ತಂದರು. ನಂತರ ರಾಜಕೀಯವಾಗಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಅದನ್ನು ಬೆಳೆಸಿ ರಾಜಕೀಯವಾಗಿ ಅದನ್ನೂ ಸಹ ಬಲಿಷ್ಠಗೊಳಿಸಿದರು. ನಂತರ ಕೈಗಾರಿಕಾ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ರು. ಇನ್ನು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಬರ್ತಕ್ಕಂಥ ಆಮದುಗಳನ್ನು ಏನು ಮಾಡಿದ್ರು, ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಂಡ್ರು. ಅದ್ರ ಜೊತೆಗೆ ತಾಂತ್ರಿಕ ಕ್ಷೇತ್ರದಲ್ಲೂ ಸಹ ಅನೇಕ ಸುಧಾರಣೆಯನ್ನು ತಂದರು. ಯಾಕಂದ್ರೆ ತಾಂತ್ರಿಕ ಕ್ಷೇತ್ರ ಅಂದಾಗ ಅವರೇ ಸ್ವತಃ ಕೆಲವೊಂದು ಶೈಕ್ಷಣಿಕ ಸಂಸ್ಥೆಗಳನ್ನ ಸ್ಥಾಪಿಸಿದರು.
All India Institute of Medical Science, Indian Institute of Technology, Indian Institute of Management, National Institute of Technology ಸೇರಿದಂತೆ ಅನೇಕ ಶೈಕ್ಷಣಿಕ ಸಂಸ್ಥೆಗಳನ್ನು ಇವರು ಸ್ಥಾಪಿಸಿದರು. ನೆಹರೂರವರ ಇಂಥ ಆದರ್ಶ ಗುಣಗಳನ್ನು ನಾವು ನೀವೆಲ್ಲ ಬೆಳೆಸೋಣ. ಅವರ ಗೌರವಾರ್ಥವಾಗಿ ಅವರ ಜನ್ಮದಿನ ಭಾರತದಂಥ ಮಕ್ಕಳ ದಿನಾಚರಣೆ ಆಚರಿಸಲಾಗ್ತದೆ. ಇವರು ಏನು ಮಾಡ್ರೆ ಮಕ್ಕಳ ಹಕ್ಕುಗಳಾಗಿ ಪ್ರತಿಪಾ ಮಕ್ಕಳ ಹಕ್ಕುಗಳನ್ನು ಪ್ರತಿಪಾದನೆ ಮಾಡಿದ್ರು. ಮಕ್ಕಳು ರಾಷ್ಟ್ರದ ನಿಜವಾದ ಶಕ್ತಿ, ಸಮಾಜದ ಅಡಿಪಾಯ ಎಂದು ಪರಿಗಣಿಸಿ ಪರಿಗಣಿಸಿದರು. ಇವರು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಮೇ ಏಳು ಇಪ್ಪತ್ತೇಳರಂದು ಹತ್ತೊಂಬತ್ತು ನೂರ ಅರವತ್ತೇಳು ಮೇ ಇಪ್ಪತ್ತೇಳರಂದು ಇವರು ಏನು ಮಾಡ್ತಾರೆ, ನವದೆಹಲಿಯಲ್ಲಿ ನಿಧನರಾಗ್ತಾರೆ. ಇಷ್ಟು ನೆಹರೂರವ್ರ ಬಗ್ಗೆ ಇರ್ತಕ್ಕಂಥದ್ದು. ಇಷ್ಟು ಒಂದು ಕಿರುವ ಕಿರುವಾಗಿರ್ತಕ್ಕಂಥ ಮಕ್ಕಳ ದಿನಾಚರಣೆ ಬಗ್ಗೆ ಇರ್ತಕ್ಕಂಥ ಕಿರು ಭಾಷಣ. ಇದಕ್ಕೆ ಸಂಬಂಧಿಸಿದಂತೆ ತಮಗೇನಾದ್ರು ಡೌಟ್ಸ್ ಇದ್ದರೆ ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.